6, 7,
Yeah.
ನಮಸ್ಕಾರ.
8,
ಯಾಮುನಾಚಾರ್ಯ ಅವರು ತತ್ವಶಾಸ್ತ್ರ ಮತ್ತು ಸಂಸ್ಕೃತದ ಪಂಡಿತರು. ಆದರೆ ಇವರ ಹೆಸರನ್ನು ನಾವು ಕನ್ನಡ ಸಾಹಿತ್ಯದಲ್ಲಿ ಅವಶ್ಯವಾಗಿ ನೆನೆಯಬಹುದು. ಕಾರಣಗಳಿವೆ. ಭೈರಪ್ಪ ಅವರು ಸಂಬಂಧಪಟ್ಟ ಹಾಗೂ ಕೂಡ ತುಂಬ ಕಾರಣ ಇದೆ. ಅದನ್ನು ಬಹುಶಃ ಕೊನೆಯಲ್ಲಿ ಹೇಳೋಣ ಅಂದ್ಕೊಂಡಿದ್ದೀನಿ. ಭೈರಪ್ಪ ಕೂಡ ಇಲ್ಲೊಂಚೂರು ಮಾತಾಡಿದ್ದಾರೆ. ಕನ್ನಡಿಗರಾದ ಪ್ರೊಫೆಸರ್ ಎಂ ಯಾಮುನಾಚಾರ್ಯ ನಮ್ಮ ನಾಡಿನ ಮಹಾನ್ ತತ್ವಶಾಸ್ತ್ರಜ್ಞರು ಮತ್ತು ಲೇಖಕರು ಆಗಿ ವಿಶ್ವಪ್ರಸಿದ್ಧರು. ಪ್ರೊಫೆಸರ್ ಯಾಮುನಾಚಾರ್ಯರು 1899ರ ಸೆಪ್ಟೆಂಬರ್ 3ರಂದು ಮೈಸೂರಿನಲ್ಲಿ ಜನಿಸಿದರು.
14, 15, 16, 17, 18, 19, 20.
ತಂದೆ ನಾರಾಯಣಯ್ಯಂಗಾರ್, ತಾಯಿ ಮಾಣಿಕ್ಯಮ್ಮ. ಅವರಿಬ್ಬರು ಫೋಟೋ ಕೂಡ ಇದೆ, ತೋರಿಸ್ತೀನಿ. ಯಾಮುನಾಚಾರ್ಯರ ತಾತ ಅಲ್ಕೊಂಡ ವಿಲ್ಲಿ ಗೋವಿಂದಾಚಾರ್ಯ ಸ್ವಾಮಿಗಳು ಪೂರ್ವಾಶ್ರಮದಲ್ಲಿ ಮೈಸೂರು ಸರ್ಕಾರದ ಇಂಜಿನಿಯರ್ ಆಗಿದ್ದರು.
ಅಷ್ಟೇ. ಏನು ಮಾಡಿರಿ ಇದನ್ನೆಲ್ಲ? ಫಸ್ಟ್
ಅವರು ಅನುಭಾವಿಗಳು ಮತ್ತು ನಿಮ್ನ ವರ್ಗದವರ ಏಳಿಗೆಗಾಗಿ ತುಂಬ ಶ್ರಮಿಸಿ ನೂರಾರು ಆದಿದ್ರಾವಿಡ ಶಿಷ್ಯವರ್ಗವನ್ನು ಬೆಳೆಸಿದ್ದರು.
ಓಕೆ.
ವೈಷ್ಣವ ಅನುಭಾವವನ್ನು ಕುರಿತು ಇಂಗ್ಲಿಷ್ನಲ್ಲಿ ಅವರು ಒಂದು ಪ್ರಮಾಣ ಗ್ರಂಥವನ್ನು ಬರೆದಿದ್ದಾರೆ. ತಮ್ಮ ತಾತಂದಿರ ಪ್ರಭಾವದಿಂದ ಯಾಮುನಾಚಾರ್ಯರಿಗೆ ಚಿಕ್ಕಂದಿನಲ್ಲಿಯೇ ತತ್ವಶಾಸ್ತ್ರದಲ್ಲಿ ವಿಶೇಷ ಆಸಕ್ತಿ ಬೆಳೆಯಿತು.
ಓಕೆ, 1,
ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ತತ್ವಶಾಸ್ತ್ರದಲ್ಲಿ MA ಪದವಿಯನ್ನು ಪಡೆದ ಯಾಮುನಾಚಾರ್ಯರು ಆ ಕಾಲೇಜಿನಲ್ಲಿಯೇ ಅನೇಕ ವರ್ಷಗಳ ಕಾಲ ತತ್ವಶಾಸ್ತ್ರದ ಅಧ್ಯಾಪಕರಾಗಿದ್ದರು.
2, 3, 4,
ಇಲ್ಲಿಯೇ ಭೈರಪ್ಪ ಅವರ ಸ್ಟೂಡೆಂಟ್ ಆಗಿದ್ದರು.
5,
ಅನಂತರ ಹಾಸನದ ಇಂಟರ್ಮೀಡಿಯೇಟ್ ಕಾಲೇಜಿನ ಸೂಪರಿಂಟೆಂಡೆಂಟ್ ಆಗಿ ಕಾರ್ಯನಿರ್ವಹಿಸಿ ನಿವೃತ್ತರಾದರು. ಇದು 1956ರಲ್ಲಿ.
6,
ಮುಂದೆ ಮೈಸೂರಿನಲ್ಲಿ ಸ್ಥಾಪಿತವಾದ ಗಾಂಧಿ ವಿಚಾರ ಸಂಸ್ಥೆಯ ಅಧ್ಯಕ್ಷರಾಗಿ ಗಾಂಧಿ ಸಾಹಿತ್ಯವನ್ನು ಕನ್ನಡಕ್ಕೆ ಭಾಷಾಂತರಿಸಿ ಪ್ರಕಟಿಸುವ ಕೆಲಸದಲ್ಲಿ ನಿರತರಾಗಿದ್ದ ಇವರು ಅಮೆರಿಕದ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ 4 ತಿಂಗಳ ಕಾಲ ಗಾಂಧಿ ತತ್ವ ಮತ್ತು ಭಾರತೀಯ ತತ್ವಗಳನ್ನು ಕುರಿತು ಅನೇಕ ಉಪನ್ಯಾಸಗಳನ್ನು ನೀಡಿದರು.
7, 8, 9, 10, 11, 12,
1967-68ರಲ್ಲಿ ದೆಹಲಿಯ ಗಾಂಧಿ ಪೀಸ್ ಫೌಂಡೇಶನ್, ಪೀಸ್ ಅಂದರೆ ಶಾಂತಿ ಅಂತರ್ಥ, ಅಧ್ಯಕ್ಷರಾಗಿಯೂ ಯಾಮುನಾಚಾರ್ಯರು ಕಾರ್ಯನಿರ್ವಹಿಸಿದರು.
13, Very good.
ಇಂಗ್ಲಿಷ್, ಕನ್ನಡ, ಸಂಸ್ಕೃತ ಮತ್ತು ತಮಿಳು ಭಾಷೆಗಳಲ್ಲಿ ಒಳ್ಳೆಯ ಪಾಂಡಿತ್ಯ ಗಳಿಸಿಕೊಂಡಿದ್ದ ಯಾಮುನಾಚಾರ್ಯರು ಜನಪ್ರಿಯ ಭಾಷಣಕಾರರೂ ಆಗಿದ್ದರು.
15, Okay, ಹಾಂ, ಇವಾಗ 1, 2, 3, 4,
ಯಾಮುನಾಚಾರ್ಯರು ತತ್ವಶಾಸ್ತ್ರ, ಗಾಂಧಿ ಸಾಹಿತ್ಯ ಮುಂತಾದ ಅನೇಕ ವಿಷಯಗಳನ್ನು ಕುರಿತು ಅನೇಕ ಲೇಖನಗಳನ್ನು, ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ಪಾಶ್ಚಾತ್ಯ ರಾಜಕೀಯ ತತ್ವಗಳು, ನಮ್ಮ ಆಳ್ವಾರರುಗಳು, ಆಧುನಿಕ ತರ್ಕಶಾಸ್ತ್ರ ಸಂಗ್ರಹ, ಮತಧರ್ಮ ತತ್ವಶಾಸ್ತ್ರ, ಆಚಾರ್ಯ ರಾಮಾನುಜಾಚಾರ್ಯ ಮುಂತಾದ ಕೃತಿಗಳು ಇವುಗಳಲ್ಲಿ ಸೇರಿವೆ.
6, 7, 8, 9, 10, 11, 12, 13, 14, 15, 16, 17, 18, 19, 20.
ಮತಧರ್ಮದ ಪುನರುಜ್ಜೀವನ ಮತ್ತು ಮನಸ್ಸು ಎಂಬ 2 ಪುಸ್ತಕಗಳನ್ನು ಅವರು ಇಂಗ್ಲಿಷ್ನಿಂದ ಕನ್ನಡಕ್ಕೆ ತಂದಿದ್ದರು. ಅದಲ್ಲದೆ Studies in Philosophy, Religion and Literature, Ramanuja's Teachings in His Own Words ಮುಂತಾದ ಅನೇಕ ಇಂಗ್ಲಿಷ್ ಗ್ರಂಥಗಳನ್ನು ಅವರು ಪ್ರಕಟಿಸಿದ್ದರು.
ಯಾಮುನಾಚಾರ್ಯರು ಎಂತಹ ಹಿರಿಮೆ ಗಳಿಸಿದ್ದರು ಎಂಬುದನ್ನು ನಮ್ಮ ಹಿರಿಯರ ಈ ಮಾತುಗಳು ನೆನಪಿಸುತ್ತವೆ ಅಂತ ಹೇಳಿ ಕುವೆಂಪು ಅವರ ಒಂದು ಮಾತು, ಭೈರಪ್ಪ ಅವರ ಒಂದು ಮಾತು ಇಲ್ಲಿ ಎಲ್ಲ ಕೋಟ್ ಮಾಡ್ತಾರೆ, ಅದನ್ನು ಓದ್ತೀನಿ. ಕುವೆಂಪು ಹೇಳ್ತಾ ಇದ್ದಾರೆ, ಯಾಮುನಾಚಾರ್ಯರು ಅಮೆರಿಕಕ್ಕೆ ಹೋಗುತ್ತಿರುವುದು ಅಲ್ಲಿಯವರಿಂದ ಕಲಿಯುವುದಕ್ಕಲ್ಲ, ಅಲ್ಲಿನವರಿಗೆ ಕಲಿಸುವುದಕ್ಕೆ. ವಿವೇಕಾನಂದರ ದಿವ್ಯ ಪರಂಪರೆಯೇ ಇವರಿಗೆ ದಾರಿದೀಪ. ಇವರ ಕೈಯಲ್ಲಿ ವೇದಾಂತದ ಬರ್ಜಿ ಇದ್ದು ಈ ಬರ್ಜಿಯ ಹಿಡಿಯಾಗಿ ಭಾರತೀಯರಾದ ನಾವೆಲ್ಲ ನಿಂತಿದ್ದೇವೆ ಅಂತ ಹೇಳ್ತಾರೆ. ವಿವೇಕಾನಂದರು ಸಂಬಂಧಪಟ್ಟ ಹಾಗೂ ಕೂಡ ಈ ಮಾತಿದೆ, ರಾಧಾಕೃಷ್ಣನು ಸಂಬಂಧಪಟ್ಟ ಹಾಗೆ ಮಾತಿದೆ. ಫಾರಿನ್ಗೆ ಹೋಗ್ತೀರಾ ಅಂತ ಯಾರೋ ರಾಧಾಕೃಷ್ಣನ್ ಕೇಳಿದಾಗ, yes we will go, not to teach, not to learn but to teach ಅಂತ ಹೇಳಿದರು ಅಂತ ಹೇಳಿ ಭಾಳ ಫೇಮಸ್ ಅದು ಇವತ್ತು ರಾಧಾಕೃಷ್ಣನವರ ಹುಟ್ಟುಹಬ್ಬ. ಆಮೇಲೆ ಮತ್ತೆ ಗುರು ರಾಮಸ್ವಾಮಿ ಅಯ್ಯಂಗಾರ್ ಹೇಳ್ತಾ ಇದ್ದಾರೆ, ಶ್ರೀ ಯಾಮುನಾಚಾರ್ಯರು ಸರ್ವರೀತಿಯಿಂದಲೂ ಆದರ್ಶವಾದ ಬಾಳನ್ನು ಬಾಳಿದರು. ಪ್ರಯತ್ನವಿಲ್ಲದೆ ಸ್ವಾಭಾವಿಕವಾಗಿಯೇ ಅವರು ಸರಳ ಜೀವನ ಮತ್ತು ಉನ್ನತ ಆಲೋಚನೆಗೆ ಉದಾಹರಣೆಯಾಗಿದ್ದರು. 30 ವರ್ಷಗಳ ಕಾಲ ಅಧ್ಯಾಪಕರಾಗಿ ಶಿಷ್ಯರಿಂದ ಒಂದೇ ಸಮನಾದ ಗೌರವವನ್ನು ಮನ್ನಣೆಯನ್ನು ಪಡೆದ ಅವರನ್ನು ಜೀವನದ ವಿವಿಧ ರಂಗಗಳಲ್ಲಿ ಉನ್ನತ ಜವಾಬ್ದಾರಿಯನ್ನು ವಹಿಸಿ ಜೀವಿಸುತ್ತಿರುವ ಅವರ ಶಿಷ್ಯರು ಇಂದಿಗೂ ಕೃತಜ್ಞತೆಯಿಂದ ನೆನೆಯುತ್ತಾರೆ. ಅವರು ನಿಜವಾದ ಅರ್ಥದಲ್ಲಿ ಗುರುಗಳಾಗಿದ್ದರು ಅಂತ ಹೇಳ್ತಾರೆ. ಭೈರಪ್ಪ, ಎಸ್ ಎಲ್ ಭೈರಪ್ಪ ಅವ್ರಿಗೂ ತುಂಬ ಹತ್ತಿರ ಸಂಬಂಧ, ಅದನ್ನು ನಾನು ಕೊನೆಯಲ್ಲಿ ವಿವರಿಸೋಣ ಅಂತಿದ್ದೀನಿ ಸಾಧ್ಯವಾದಷ್ಟು. ಭೈರಪ್ಪ ಹೇಳೋದು, ಫಿಲಾಸಫಿಯಲ್ಲಿ ಯಾಮುನಾಚಾರ್ಯರಂತೆ ಬೇರೆ ಯಾವ ಮೇಷ್ಟರು ನನ್ನ ಬುದ್ಧಿಭಾವಗಳನ್ನು ವಿಸ್ತರಿಸಿ ಮೇಲೆತ್ತಲಿಲ್ಲ ಅಂತ ಹೇಳ್ತಾರೆ. ಆಮೇಲೆ AR Wadia ಅವ್ರು ಹೇಳ್ತಾರೆ, ಅದನ್ನು ಇಂಗ್ಲೀಷಲ್ಲೇ ಇದೆ, ಸಾಧ್ಯವಾದರೆ ಕೋಟ್ ಮಾಡಿಬಿಡೋಣ ಅಂತ. After the passing away of A Govindacharya, there was a gap which was later filled by his grandson Professor M Yamunacharya. Low emoluments did not damp his enthusiasm for his studies and for teaching. There was hardly a subject in the field of philosophy that he did not handle with a thoroughness that marked him as a born teacher. Popularity among his students was inevitable ಅಂತ ಹೇಳ್ತಾರೆ. ಯಾರೋಡೆಯ ಕನ್ನಡದಲ್ಲಿ ಬರೆಯೋಕ್ಕೆ ಬರಲ್ಲ, ಅದರಿಂದ ಇಂಗ್ಲೀಷಲ್ಲಿ ಬರೀತಾರೆ. ನಾವು ಅನುವಾದ ಮಾಡ್ಬೋದಿತ್ತು, ಇರಲಿ ಅಂತ ಬಿಟ್ಟೆ ಅಷ್ಟೇ. ಪ್ರೊಫೆಸರ್ ಎಂ ಯಾಮುನಾಚಾರ್ಯರು 1970ರ ಜನವರಿ 4ರಂದು ಮೈಸೂರಿನಲ್ಲಿ ನಿಧನರಾದರು ಅಂತ ಇದೆ. ಯಾಮುನಾಚಾರ್ಯರ ಸುಪುತ್ರರಾದ ಮೈಸೂರು ಗೋವಿಂದ ಪ್ರಸಾದ್ ಅವರ ಪ್ರೀತಿ ವಾತ್ಸಲ್ಯಗಳ ಭಾಗ್ಯ ನಮ್ಮೊಂದಿಗಿದೆ ಎಂಬ ಹೆಮ್ಮೆ ನಮ್ಮದು ಅಂತ ಹೇಳಿ ಇವರು ತಿರು ಶ್ರೀಧರ ಅವರು ಸಂಸ್ಕೃತಿ ಸಲ್ಲಾಪ ಜಾಲತಾಣದಲ್ಲಿ ಬರಿತಾ ಇರುವಂಥದ್ದು. ಇದು ಅವರೇ ಕೊಡ್ತಾ ಇರುವಂತಹ ಯಾಮುನಾಚಾರ್ಯ ಮತ್ತು ಅವರ ಹೆಂಡತಿಯವರ ಚಿತ್ರ. ಇವರು ಮೇಸ್ಟ್ರಾಗಿದ್ದರಂತೆ ಭೈರಪ್ಪಗೆ ಮಹಾರಾಜಸ್ ಕಾಲೇಜಲ್ಲಿ. ಆಗೇನಾಯ್ತಂದರೆ ಇವರು ತುಂಬ ಮನೆಗೂ ಹೋಗೋರು, ಹೋಮ್ವರ್ಕ್ ಅಂತ ಮನೆಯಲ್ಲಿ ಪಾಠ ಮಾಡೋದು ಎಲ್ಲ ನಡೀತಿತ್ತು.
ಭೈರಪ್ಪ ಕೂಡ ಫಿಲಾಸಫಿನೇ ತೊಗೊಂಡಿದ್ದಿದ್ದು. ಅದರಿಂದ ಫಿಲಾಸಫಿ ಮೇಸ್ಟ್ರಲ್ಲಿ ಇವರನ್ನು ತುಂಬ ಮೆಚ್ಕೊಳ್ತಾರೆ ಭೈರಪ್ಪ. ಅವರು ಬಿತ್ತಿ ಎನ್ನುವ ಆತ್ಮಕಥೆಯಲ್ಲಿ ಹೇಳ್ತಾರೆ. ಅವರು ಕೆಲವು ಘಟನೆಗಳನ್ನ ಹೇಳ್ತಾರೆ. ಅದರಲ್ಲಿ ಎರಡನ್ನು ಮಾತ್ರ ನಾನು ಹೇಳ್ತೀನಿ, ನನಗೂ ಹೆಚ್ಚಿನ ಖಚಿತವಾಗಿ ನೆನಪಿಲ್ಲದೆ ಇರೋದ್ರಿಂದ. ಒಂದು ಸಲ ಇವ್ರಿಗೆ ಅಲ್ಪ ಸ್ವಲ್ಪ ಸಹಾಯನೂ ಮಾಡ್ತಾಯಿದ್ರು ಭೈರಪ್ಪ ಅವ್ರಿಗೆ. ಸಹಾಯ ಅಂದರೆ ಮನೆ ಕೆಲಸ ಅಂತ ಅರ್ಥ. ಒಂದು ಸಲ 100 ರೂಪಾಯಿ ನೋಟ್ ಕೊಟ್ಬಿಟ್ಟು ಬ್ಯಾಂಕಿಗೆ ಹೋಗಿ ಚಿಲ್ಲರೆ ತೊಗೊಂಬ, 10-10 ರೂಪಾಯಿಂದ 10 ನೋಟ್ ತೊಗೊಂಬ ಅಂತ ಹೇಳಿದ್ರಂತೆ. ಅಯ್ಯೋ, ಆಗಿನ ಕಾಲದ ಎಷ್ಟು, 1952ಕ್ಕಿಂತ ಮುಂಚೆ, 56ಕ್ಕಿಂತ ಮುಂಚೆ ಆಗಿನ ಕಾಲದ 100 ರೂಪಾಯಿ ಅಂದರೆ ಈಗಿನ ಕಾಲದ 10,000 ರೂಪಾಯಿ ಅಷ್ಟು ಬೆಲೆ. ನನಗೂ ನೆನಪಿದೆ ಬ್ಯಾಂಕಿಗೆ ಹೋಗಿ 100 ರೂಪಾಯಿ ಚಿಲ್ಲರೆ ತಂದಿದ್ದು 1973ರ ನಂತರದಲ್ಲಿ ನನಗೆ ನೆನಪಿದೆ. ಇವ್ರು ಹೋದ್ರಂತೆ ಬ್ಯಾಂಕಲ್ಲಿ, 100 ರೂಪಾಯಿ ನೋಟ್ ಕೊಟ್ರಂತೆ ಚಿಲ್ಲರೆ ಕೊಡಿ ಅಂತ. ಬ್ಯಾಂಕ್ನವನು 10 ನೋಟ್ ಕೊಟ್ಟ, ಇಸ್ಕೊಂಡ್ರು ಬಂದರು. ಸ್ವಲ್ಪ ದೂರ ಇನ್ನೂ ಬ್ಯಾಂಕಲ್ಲೇ ಇದ್ದಾರೆ. ಸ್ವಲ್ಪ ದೂರ ಬರುವಾಗ ಭೈರಪ್ಪಗೆ ಒಂಥರ ಫೀಲ್ ಆಯ್ತಂತೆ, ಇದು ಕೈಯಲ್ಲಿ 10 ರೂಪಾಯಿ ನೋಟ್ ಹಿಡಿದ ಅಭ್ಯಾಸ ಇದೆ, ಆದರೆ ಕೈಗೆ ಬೇರೆ ಥರ ಫೀಲ್ ಆಗ್ತಾ ಇದೆಯಲ್ಲ, ಇದು ನಾನು ಹಿಡ್ಕೊಂಡಿರೋ ನೋಟು ಬೇರೆ ಬೇರೆ ಏನೋ ಅನ್ನಿಸ್ತಿದೆಯಲ್ಲ ಅಂತ ಹೀಗೆ ಬಗ್ಗಿ ನೋಡ್ತಾರಂತೆ ಕೈನ. ಅದು 100ರ ನೋಟುಗಳು. ಅಂದರೆ ಆ ಕ್ಯಾಶಿಯರ್ ಏನು ಮಾಡಿದ್ದಾನೆ ಪಾಪ, 10 ರೂಪಾಯಿನ 10 ನೋಟ್ ಕೊಡೋ ಬದಲು 100 ರೂಪಾಯಿನ 10 ನೋಟ್ ಕೊಟ್ಬಿಟ್ಟಿದ್ದಾನೆ. ಅಂದರೆ 100 ರೂಪಾಯಿ ಚಿಲ್ಲರೆ ಕೊಡೋ ಬದಲು 1000 ರೂಪಾಯಿಗೆ ಚಿಲ್ಲರೆ ಕೊಟ್ಬಿಟ್ಟಿದ್ದಾರೆ. ಇದೇನಾಗುತ್ತೆ, ಇವರೇ ಅಲ್ಲಿ ಹೇಳ್ತಾರೆ ಭೈರಪ್ಪ, ಬದುಕಿನಲ್ಲಿ ಮೌಲ್ಯ ಪ್ರಜ್ಞೆ ಎಂದರೇನು, ಅದು ನಮ್ಮ ಅನುಭವಕ್ಕೆ ಬರುವುದು ಹೇಗೆ ಅನ್ನುವುದನ್ನು ತತ್ವಶಾಸ್ತ್ರ ಕಲಿಸುತ್ತದೆ. ಜೀವನಾಸಕ್ತಿ ಕಲಿಸೋಲ್ಲ, ಜೀವನ ಹೇಳೋದೇ ಬೇರೆ. ಜೀವನ ಏನು ಹೇಳುತ್ತೆ ಗೊತ್ತಾ, ಹೇಗೂ ದುಡ್ಡಿಲ್ಲ. ಭೈರಪ್ಪ ತುಂಬ ಬಡವರು ಆಗ, ಇನ್ನು ಸ್ಟೂಡೆಂಟು. ದಿನಕ್ಕೆ ಒಂದು ಇಡ್ಲಿ ತಿನ್ಕೊಂಡು ಇಡೀ ದಿನ ಕಳೀತಿದ್ರಂತೆ. ಚೂರು ಇಡ್ಲಿ ತಿನ್ನೋದು ನೀರು ಕುಡಿಯೋದು, ಚೂರು ಇಡ್ಲಿ ತಿನ್ನೋದು ನೀರು ಕುಡಿಯೋದು, ಆ ಥರ. ಗಂಧದ ಕಡ್ಡಿ ಮಾರಿ 4 ಆಣೆ ಲಾಭ ಬರ್ತಾ ಇದ್ದಿದ್ದು ಗಂಧದ ಕಡ್ಡಿಯಿಂದ ಮಾರಿದ್ರೆ. ಒಂದು ಗಂಧದ ಕಡ್ಡಿ ಪ್ಯಾಕೆಟ್ ಮಾರಿದ್ರೆ ಒಂದು 4 ಆಣೆ ಲಾಭ ಬಂದರೆ, ಆ 4 ಆಣೆನಲ್ಲಿ 5 ಪೈಸಕ್ಕೊಂದು ಇಡ್ಲಿ, ಅದನ್ನು ತಿಂದು ಇನ್ನು ಉಳಿದಿದ್ದ ದುಡ್ಡನ್ನು, ಇನ್ನು ಉಳಿದಿದ್ದ 3 ಆಣೆನ ಇಡೀ ದಿನದ ಖರ್ಚಿಗೆ ಎತ್ತಿಟ್ಕೊಳ್ತಾ ಇದ್ದ ಕಾಲ. ಅಂಥ ಟೈಮಲ್ಲಿ ಅಷ್ಟು ದುಡ್ಡು ಏನು 900 ರೂಪಾಯಿ ಎಕ್ಸ್ಟ್ರಾ ಬಂದಿದೆ, 100 ರೂಪಾಯಿ ಮೇಷ್ಟ್ರು ಕೊಟ್ಟಿದ್ದು. ಅಷ್ಟೊಂದು ದುಡ್ಡು ಸಿಕ್ಕರೆ ಯಾರು ಜೀವನ ಏನು ಕಲಿಸುತ್ತೆ, ಹೊಟ್ಟೋಗ್ಬಿಡು ಅಂತ ಕಲಿಸುತ್ತೆ. ಆಗ ಅವ್ರು ಹೇಳ್ತಾರೆ, ಬದುಕು ಕಲಿಸಿದ ಪಾಠ ಅಂತ ಹೇಳ್ತಾರೆ. ಆಗ ತಕ್ಷಣ ಹೋಗಿ ಅವ್ರ ಕ್ಯಾಶಿಯರ್ಗೆ ತೋರಿಸ್ತಾರಂತೆ, ಸರ್ ಹೀಗೆ ಕೊಟ್ಬಿಟ್ಟಿದ್ದೀರಿ ನೀವು ಅಂತ. ಅಯ್ಯೋ ಮಹಾರಾಯ ಅಂತ ಕೈ ಮುಗಿದು ಬಿಟ್ರಂತೆ ಅವ್ರಿಗೆ, ಕಾಪಾಡಿದೆ ಕಣಪ್ಪ ನನ್ನ, ಇಲ್ಲದೆ ನಾನು 900 ರೂಪಾಯಿ ಫೈನ್ ನನ್ನ ಕೈಯಿಂದ ಹಾಕಬೇಕಾಗ್ತಿತ್ತು, ಆಮೇಲೆ ನಾನು ಬರ್ಬಾದಾಗೋಗ್ಬಿಡುವೆ, ಆಗಿನ ಕಾಲದಲ್ಲಿ ತುಂಬ ಬಡತನ, ತುಂಬ ಕಷ್ಟ, ದುಡ್ಡಿಗೆ ತುಂಬ ಬೆಲೆ ಅಂತ ಹೇಳಿ ಅವ್ರು ಹೇಳ್ತಾರೆ ಭೈರಪ್ಪ, ಇದು ನನ್ನ ಬದುಕನ್ನು ರೂಪಿಸಿತು ಅಂತ. ಆಮೇಲೆ ಮನೆಗೆ ಹೋಗಿ ಯಾಮುನಾಚಾರ್ಯರು ಹೇಳ್ತಾರಂತೆ ಅವರು, ನೀವು ಕಲಿಸಿದ ಪಾಠದಿಂದಾಗಿ ಇವತ್ತು ನಾನು ಹೀಗೆ ಮಾಡಿದೆ ಅಂತ. ಅದಕ್ಕೆ ಮುಂದೆ ಬದುಕಿನಲ್ಲಿ ಭೈರಪ್ಪ ಯಾವತ್ತೂ ದುಡ್ಡಿಗೆ ಮಹತ್ವವನ್ನು ಕೊಡೋದಿಲ್ಲ. ದುಡ್ಡು ಹರಿದು ಬಂತು ಆಮೇಲೆ ಅವ್ರಿಗೆ ಬೇರೆ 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 ಅವ್ರ ಪುಸ್ತಕಗಳು ಮಾರಾಟ ಆಗೋದು, ಈ ಪರ್ವ ಮಾರಾಟ ಆಗೋದು ಬಗ್ಗೆ ಎಲ್ಲ ಬೇಕಾಷ್ಟು ಭಾಷಣಗಳು ಯೂಟ್ಯೂಬಲ್ಲಿ ಬಂದುಬಿಟ್ಟಿವೆ. ಪರ್ವ ಹೇಗೆ ಮಾರಾಟ ಆಗುತ್ತೆ ಅಂದರೆ, ಅದನ್ನು ಪ್ರಕಟಿಸಿದ್ರಲ್ಲ ಯಾರವರು, ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಇಂಗ್ಲೀಷ್ ಅನುವಾದವನ್ನು ಪ್ರಕಟಿಸಿದೆ. ಇದು 700 ಪೇಜಿನ ದಪ್ಪ ಪುಸ್ತಕ, ಅದಕ್ಕೆ 700 ರೂಪಾಯಿ ಇಟ್ಟಿದ್ದಾರೆ. ಅದು ಹೇಗೆ ಮಾರಾಟ ಆಯಿತು ಅಂತಂದರೆ, ಅಕಾಡೆಮಿಯ ಖರ್ಚಿಗೆ ಬೇರೆ ಏನು ಬೇಡ, ಪರ್ವದ ಮಾರಾಟನೇ ಸಾಕು ಅನ್ನೋ ಥರ ಖರ್ಚು ಆಯಿತು ಅಂತ ಹೇಳಿ ಒಂದು ಭಾಷಣದಲ್ಲಿ ಒಬ್ಬ ಮೇಡಮ್ ಹೇಳ್ತಾ ಇದ್ದೆ, ನಾನು ಕೇಳಿಸ್ಕೊಂಡೆ. ನನ್ನ ಹತ್ರ ಇತ್ತು, ಅದನ್ನು ಕಣ್ಣಿಂದ ನೋಡು ಇದ್ದೆ ನಾನು ಅದನ್ನು, ಇಂಗ್ಲೀಷ್ ಅನುವಾದನ. ಕನ್ನಡ ಅನುವಾದನೇ ಎಷ್ಟು ಸಲ ಓದರೂ ಅರ್ಥ ಆಗಲ್ಲ, ಇನ್ನಿನ್ನು ಇಂಗ್ಲೀಷನ್ನು ಓದಿ ನಾವು ಓದಲಿಕ್ಕಾಗಲಿಲ್ಲ, ಇಟ್ಕೊಂಡಿದ್ದೆ ಅಷ್ಟೇ ಪ್ಯಾಷನ್ಗೋಸ್ಕರ. ಸರಿ, ಇದು ಒಂದಾಯಿತು. ಇನ್ನೊಂದು ಏನಾಯಿತು ಅಂದರೆ, ಒಂದು ಫಂಕ್ಷನ್ನು ತತ್ವಶಾಸ್ತ್ರದ ಬಗ್ಗೆ ನಾವು ಬಯಸ್ಲಿ, ಜಯಚಾಮರಾಜ ಒಡೆಯರಿಗೆ ಅಧ್ಯಕ್ಷ ಭಾಷಣ ಮಾಡಿ ಅಂತ ಹೇಳಿಬಿಟ್ಟಿದ್ದಾರೆ. ಅವ್ರಿಗೆ ಪ್ರೆಸ್ಟೀಜ್ ಇಶ್ಯೂ ಮಹಾರಾಜರು. ಆಗ ಜಯಚಾಮರಾಜ ಒಡೆಯರು ಮಹಾರಾಜರು, ಸ್ವಾತಂತ್ರ್ಯ ಪೂರ್ವ ಏನಲ್ಲ, ಬಟ್ ಅದು ಸ್ಟೇಟಸ್ ಎಲ್ಲ ಇತ್ತು ಅವಾಗ. ಆಗ ಅವರು ಎಲ್ಲೋ ಕೇಳಿಕೊಂಡ್ರು ಅಂತ ಕಾಣುತ್ತೆ. ಯಾಮುನಾಚಾರ್ಯ ಏನು ಮಾಡಿದ್ದಾರೆ, ರಾತ್ರಿ ಎಲ್ಲ ಕೂತ್ಕೊಂಡು ಭಾಷಣ ಬರೀತಾ ಇದ್ರಂತೆ. ಭೈರಪ್ಪ ನೋಡಿದ್ರಂತೆ ಭಾಷಣನ, ಮತ್ತು ಭೈರಪ್ಪಗೂ ಕೂಡ ಡಿಕ್ಟೇಟ್ ಮಾಡಿ ಬರ್ಸ್ತಾ ಇದ್ರಂತೆ. ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊರಕೊಂಡು ನಾನು ಹೇಳ್ತೀನಿ ಬರೆಯಯ್ಯ ಅಂಥೇಳಿ ಭೈರಪ್ಪನೂ ಸ್ವಲ್ಪ ಸ್ವಲ್ಪ ಬರಿತಾ ಇದ್ದಾರಂತೆ ಮಧ್ಯೆ ಮಧ್ಯೆ. ಸೊ ಭೈರಪ್ಪಗೆ ಆ ಭಾಷಣ ಚೆನ್ನಾಗಿ ಪರಿಚಯ ಆಗಿದೆ ಆ ಥರ ಬರೆದಿದ್ದರಿಂದ. ಮಾರನೇ ದಿವಸ ಸಮಾರಂಭ ಎಲ್ಲ ಶುರುವಾಯಿತು, ಯಾರು ಮಾತಾಡೋರು ಅಧ್ಯಕ್ಷ ಭಾಷಣ ಮಾಡೋಕ್ಕೆ, ಅಧ್ಯಕ್ಷ ಭಾಷಣ ಅಂತ ಅಂದ್ಕೊಂಡಿದ್ದೀನಿ ನೆನಪಿನ ಆಧಾರದಿಂದ, ಜಯಚಾಮರಾಜ ಒಡೆಯರ್ ಎದ್ದು ನಿಂತ್ಕೊಂಡ್ರಂತೆ. ಅವ್ರಿಗೆ ಇಂಗ್ಲೀಷ್ ಬರೋದಿಲ್ಲ ಅಂತೇನಲ್ಲ, ಆಗೆಲ್ಲ ಅವ್ರ ಕಾಲೇಜಿಗೆಲ್ಲ ಹೋಗಿ ಇಂಗ್ಲೀಷ್ ಕಲ್ತಿದ್ರು. ಅವ್ರ ತಂಗಿರಿಬ್ಬರು ನಮ್ಮ ಕಾಲೇಜಲ್ಲೇ ಮಹಾರಾಣಿಸಲ್ಲಿ ನಮ್ಮ ಕ್ಲಾಸ್ಮೇಟ್ಸು, ಅವ್ರಿಗೆ ಸಪ್ರೇಟ್ ರೂಮ್ ಕೊಟ್ಟಿದ್ದರು. ಗಾಯತ್ರಿ ಅಂತೊಬ್ಳು, ಕಾಮಾಕ್ಷಿ ಅಂತೊಬ್ಳು ಅಂತ ಕಾಣುತ್ತೆ. ಅವರು ನಿಂತ್ಕೊಂಡ್ರಂತೆ, ಭಾಷಣ ಮಾಡೋಕ್ಕೆ ಶುರು ಮಾಡಿದ್ರಂತೆ. ಭೈರಪ್ಪ ತಕ್ಷಣ ಭೈರಪ್ಪಗೆ, ನಿನ್ನೆ ನಾನು ಬರೆದ ಭಾಷಣ ಇದು, ನನ್ನ ಕೈಲಿ ಬರ್ಸಿದ್ರಲ್ಲ ಆ ಭಾಷಣ ಇದು ಅಂಥೇಳಿ. ಬಟ್ ಇವರು ಚಾಮರಾಜ ಒಡೆಯರು, ಜಯಚಾಮರಾಜ ಒಡೆಯರು, ಅವ್ರ ಫೋಟೋ ಎಲ್ಲ ತುಂಬ ಫೆಮಿಲಿಯರು. ಈ ನನ್ನ ಶತಮಾನದವ್ರಿಗೆ ಅವರು ಬದುಕಿದ್ದನ್ನು ನಾವು ಕಣ್ಣಿಂದ ನೋಡಿದ್ದೀವಿ. ನನ್ನ ತಲೆಮಾರಿನವ್ರಿಗೆ ಗೊತ್ತಾ ಇದ್ದಾರಂತೆ, ಮಧ್ಯೆ ಮಧ್ಯೆ ತಡವರಿಸ್ತಾರಂತೆ. ಅವರೇ ಬರೆದಿದ್ದಾಗಿದ್ದರೆ ಅವ್ರು ತಡವರ್ಸೋಕ್ಕೆ ಕಾರಣ ಇಲ್ಲ, ನಾವೇ ಬರೆದಿದ್ದನ್ನು ನಾವೇ ಯಾಕೆ ತಡವರಿಸ್ತೀವಲ್ವ? ತಡವರ್ಸ್ಕೊಂಡು ತಡವರ್ಸ್ಕೊಂಡಂತೂ ಓದ್ತಾ ಇದ್ರಂತೆ. ಬಟ್ ಯಾರಿಗೂ ವಿಷಯ ಗೊತ್ತಿಲ್ಲ, what is what ಅನ್ನೋದು ಭೈರಪ್ಪಂಗೆ ಮಾತ್ರ ಗೊತ್ತು. ಮತ್ತು ಇನ್ನೊಂದು ನನಗೆ ಆಶ್ಚರ್ಯ ಅನಿಸಿದ್ದು, ಭಿತ್ತಿಯಲ್ಲಿ ಸರಿ ಇದು ನಡೆದಿದ್ದು ಇದು ಕಾಮನ್ ಬಿಡಿ, ಸೆಕ್ರೆಟ್ರಿ ಬರ್ಕೊಡೋದಕ್ಕೆ ಇರೋದು ಅಲ್ಲಿ. ಇವಾಗ ನಮ್ಮ ಮಿನಿಸ್ಟ್ರುಗಳಿಗೆ ಬಾಯಿ ಬಂದಾಗ ಏನೇನೋ ಮಾತಾಡ್ತಾರಲ್ಲ, ಅದೆಲ್ಲ ಬೇರೆಯವ್ರು ಬರ್ಕೊಟ್ಟಿದ್ದೇನೆ, ಅವರೇನು ಬರೀತಾರೆ. ಆದರೆ ಅದರ ಭಿತ್ತಿನಲ್ಲಿ ಭೈರಪ್ಪ ಬರೆದ್ರಲ್ಲ, ಬರೆದ್ರು, ಅದು ತುಂಬ ಮೆಚ್ಕೋಬೇಕಾದ್ದು. ಅದನ್ನು ಯಮುನಾಚಾರ್ಯರಿಗೆ ಸಂಬಂಧಪಟ್ಟ ಹಾಗೆ ಬಂದಿದ್ದರಿಂದ ಹೇಳಿದೆ. ಈ ಥರ ಅನೇಕ ಅವರ ಬದುಕಿನ ಘಟನೆಗಳನ್ನು ಭೈರಪ್ಪ ತುಂಬ ಧೈರ್ಯ ಬರೆದಿದ್ದಾರೆ. ಇವರಿಗೆ ಇದು ಇದಕ್ಕಾಗಿ ತತ್ವಶಾಸ್ತ್ರದ ಉಪನ್ಯಾಸಕರಾಗಿ ಭೈರಪ್ಪಗೆ ತುಂಬ ಪರಿಚಯ. ಬಟ್ ಇವರು ಸಂಸ್ಕೃತ ತತ್ವಶಾಸ್ತ್ರ ಇನ್ನೂ ಏನೋ ಓದಿದ್ನಲ್ಲ, ಅದನ್ನೆಲ್ಲ ಸೇರಿಸಿ ತುಂಬ ದೊಡ್ಡ ವಿದ್ವಾಂಸರು ಅಂತ ಹೇಳಿ ಪರಿಗಣಿತರಾಗಿದ್ದವರು ಆಗಿನ ಕಾಲಕ್ಕೆ. ನಮಸ್ಕಾರ.